ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ದುರ್ಯೋಧನ ಮೋಸದ ದ್ಯೂತವನ್ನು ಆಡಬೇಕು ಅಂತ ಹೇಳಿಬಿಟ್ಟು ಧರ್ಮರಾಯ ಮತ್ತು ಅವನ ತಮ್ಮಂದರಿಗೆ ಹೇಳಿ ಕಳಿಸ್ತಾನೆ. ಇದು ಇಷ್ಟ ಇಲ್ಲದೇ ಇದ್ದರೂ ಕೂಡ ವಿದುರ ಹೋಗಲೇಬೇಕಾಗತ್ತೆ. ಏಕೆಂದರೆ ರಾಜನಾದಂತಹ ಧೃತರಾಷ್ಟ್ರ ಅವನನ್ನು ಕಳಿಸ್ಲಿಕ್ಕೆ ಹೇಳಿರ್ತಾನೆ, ಕಳಿಸಿರ್ತಾನೆ. ಹಾಗಾಗಿ ಅವನು ಹೋಗಿ ಕರೆದ ನಂತರ ಅವರು ಬರ್ತಾರೆ. ಆ ರಾಜಭವನಕ್ಕೆ ಬಂದಾಗ ಯುಧಿಷ್ಠಿರನಿಗೆ ಹಳೆಯ ನೆನಪುಗಳೆಲ್ಲ ಬರುತ್ತೆ. ತಾನಲ್ಲಿ ಓಡಾಡಿದ್ದು, ಇಲ್ಲಿಯವರು ತಮ್ಮನ್ನು ಪಾಂಡುಪುತ್ರರು ಅಂತ ಒಪ್ಕೊಂಡಿದ್ದು, ಮತ್ತು ಇಂದ್ರಪ್ರಸ್ಥಕ್ಕೆ ಹೋಗಿದ್ದು, ಹೀಗೆ ಪ್ರತಿಯೊಂದು ಘಟನೆಗಳು ನೆನಪಾಗುತ್ತೆ. ಇವಾಗ ಅದೇ ಭವನದಲ್ಲಿ ತಾನು ಎಲ್ಲ ಕಳ್ಕೊಳ್ಳೋಕ್ಕೆ ಸಿದ್ಧವಾಗಿ ಬಂದಿದ್ದೀನ ಅಂತ ಕೂಡ ಅವನಿಗೆ ಅನಿಸುತ್ತೆ. ಅದರಿಂದ ಅವನಿಗೆ ವ್ಯಥೆ ಏನೂ ಆಗೋದಿಲ್ಲ. ಏಕೆಂದರೆ ಈ ಸಂಪತ್ತಿಗೋಸ್ಕರನೇ ದುರ್ಯೋಧನ ರಾಜದ್ಯೂತವನ್ನು ಏರ್ಪಾಟು ಮಾಡಿದ್ದಾನೆ ಅನ್ನೋ ವಿಷಯ ಅವನಿಗೆ ಗೊತ್ತಾಗಿರುತ್ತೆ. ಹಾಗಾಗಿ ಯುದ್ಧ ಮಾಡ್ದೇ ಈ ಥರ ಆಟ ಆಡಿ ತಾನು ಸೋತರೆ ಎಲ್ಲ ಸಂಪತ್ತು ಅವನ ವಶ ಆಗುತ್ತೆ. ಆಗ ಯುದ್ಧ ಆಗೋದಿಲ್ಲ, ತಾನು ಶಾಂತಿಯಿಂದ ಇರಬಹುದು ಅನ್ನೋ ಒಂದು ಎಣಿಕೆ ಧರ್ಮರಾಯಂದು ಆಗಿರುತ್ತೆ. ಆಟವನ್ನು ಶುರು ಮಾಡಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಸಭೆಯೆಲ್ಲ ನಿಶ್ಶಬ್ದವಾಗಿ ಕಾಯ್ತಾ ಇರುತ್ತೆ. ಅಲ್ಲಿ ಬಂದಿದ್ದ ಪ್ರತಿಯೊಬ್ಬರಿಗೂ ಕೂಡ ಇದು ಬರೀ ಆಟ ಅಲ್ಲ, ದೇವತೆಗಳಿಗೂ ಮತ್ತು ರಾಕ್ಷಸರಿಗೂ ನಡೆಯೋ ಹೋರಾಟ ಹೇಗೋ ಹಾಗೆ ಇದು ಅಂತ ಅನ್ನಿಸ್ಬಿಟ್ಟಿರುತ್ತೆ. ಆಟ ಪ್ರಾರಂಭ ಆಗತ್ತೆ. ಯುಧಿಷ್ಠಿರ ತನ್ನ ಪಣವನ್ನು ಒಡ್ತಾನೆ. ಅತಿ ಅಪೂರ್ವವಾದಂತಹ ಬಣ್ಣದ ಒಡವೆಗಳನ್ನು ಪಣವಾಗಿ ಇಡ್ತಾನೆ. ದುರ್ಯೋಧನ ಕೂಡಲೇ ತನ್ನ ಎಲ್ಲ ಆಭರಣಗಳನ್ನು ಕೂಡ ಅವನು ಪಣ ಇಡ್ತಾನೆ. ಯುಧಿಷ್ಠಿರ ದಾಳವನ್ನು ಕೈಗೆ ತಗೊಳ್ತಾನೆ. ತನ್ನ ಅಂಗೈಗಳ ಮಧ್ಯೆ ಅದನ್ನು ಉರುಳಿಸ್ತಾ ಹಲಗೆ ಮೇಲೆ ಅವನ್ನು ಎಸಿತಾನೆ. ಹಲಗೆ ಮೇಲೆ ದಾಳಗಳನ್ನು ಎಸೆಯುವಾಗ ಶಕುನಿ ತನ್ನ ಕಿರುಬೆರಳಿನಿಂದ ಅನುಕೂಲವಾದ ಗರ ಬೀಳೋ ಹಾಗೆ ಸ್ವಲ್ಪ ತಿರುಗುತ್ತಾನೆ. ಇದೆಲ್ಲ ತಾತನಿಗೆ ಸ್ಪಷ್ಟವಾಗಿ ಕಾಣುತ್ತೆ. ಹಿರಿಯರೆಲ್ಲರೂ ಕೂಡ ಆಟದ ಫಲ ಏನು ಅನ್ನೋ ಹಾಗೆ ಕತ್ತನ್ನು ಮುಂದಕ್ಕೆ ಚಾಚಿ ನೋಡ್ತಿರ್ತಾರೆ. ಆಗ ಕುರುಡು ದೊರೆ ಆತುರಾತುರವಾಗಿ ಕೇಳ್ತಾನೆ, ಸಂಜಯ ಏನಾಯಿತು ಅಂದ್ಬಿಟ್ಟು. ಶಕುನಿ ದಾಳದ ಕಡೆ ನೋಡ್ತಾನೆ, ಹೇಳ್ತಾನೆ, ಜ್ಯೇಷ್ಠ ನಾವು ಗೆದ್ವಿ ಅಂದ್ಬಿಟ್ಟು. ದುರ್ಯೋಧನನ ಪಕ್ಷಪಾತಿಗಳಾಗಿದ್ದ ಎಲ್ಲ ರಾಜರು ನಗುತ್ತಾರೆ. ಕೆಲವರಂತೂ ಸಾಧು ಸಾಧು ಅಂತ ಕೂಗ್ತಾರೆ. ಆದರೆ ತಾತನ ಕಡೆ ನೋಡಿದಾಗ ಅವರ ಗೆಲುವಿನ ಸಂಭ್ರಮದ ಹುರುಪು ಇಳಿದು ಹೋಗುತ್ತೆ. ಏಕೆಂದರೆ ತಾತ ಅವರುಗಳನ್ನೆಲ್ಲ ಗಮನಿಸ್ತಾನೆ ಇರ್ತಾನೆ. ಕಠಿಣವಾಗಿ ನಿಶ್ಚಲವಾಗಿ ದುರ್ಗುಟ್ಕೊಂಡು ಅವರನ್ನೆಲ್ಲರನ್ನು ನೋಡ್ತಾ ಇರ್ತಾನೆ. ಆಗ ಯುಧಿಷ್ಠಿರ ತಕ್ಷಣ ಹೇಳ್ತಾನೆ, ಈಗ ನಮ್ಮ ಒಡವೆ, ಆಭರಣ, ಬಂಗಾರ ಎಲ್ಲವನ್ನು ಪಣಕ್ಕೆ ಒಡ್ತೀನಿ ಅಂತ. ಅಂದರೆ ಅವನಿಗೆ ಆಟದ ಮೇಲೆ ಮೋಹ ಅನ್ನೋಕ್ಕಿಂತ ತನ್ನ ಸಂಗ್ರಹವನ್ನು ಆದಷ್ಟು ಬೇಗ ಕಳ್ಕೊಂಬಿಡಬೇಕು ಅನ್ನೋ ಆತುರ ಅವನಲ್ಲಿ ಇರುತ್ತೆ. ಮತ್ತೆ ದಾಳವನ್ನು ಉರುಳಿಸ್ತಾನೆ. ಆಮೇಲೆ ಶಕುನಿ ಅವನ್ನ ಕೈಗೆ ತಗೊಳ್ತಾನೆ ದಾಳಗಳನ್ನು ತಾನು ಕೈಯಲ್ಲಿ ಆಡಿಸಿ ಹಲಗೆ ಮೇಲೆ ಎಸಿತಾನೆ. ಮತ್ತೆ ಅವನ ಕಿರುಬೆರಳು ಏನೋ ತಂತ್ರವನ್ನು ಎಸಗುತ್ತೆ. ಅವನು ಅಂದ್ಕೊಂಡಿದ್ದ ಗರ ಕೂಡ ಬೀಳುತ್ತೆ. ನಾವು ಗೆದ್ವಿ ಅಂದ್ಬಿಟ್ಟು ಘೋಷಣೆ ಮಾಡ್ತಾನೆ. ಆಟ ಹೀಗೇ ಯಥಾವಿಧಿಯಾಗಿ ತುಂಬ ವೇಗದಿಂದ ನಡೆಯುತ್ತೆ. ಅಲ್ಲಿ ಸೇರಿದ್ದ ಎಲ್ಲರಿಗೂ ಕೂಡ ನರಗಳಲ್ಲಿ ಬಿಗಿತ ಬರೋ ಹಾಗೆ ಎಲ್ಲರೂ ಕುತೂಹಲದಿಂದ ನೋಡ್ತಾ ಇರ್ತಾರೆ. ಪ್ರತಿಯೊಂದು ಆಟದಲ್ಲೂ ಕೂಡ ಯುಧಿಷ್ಠಿರ ದಾಳವನ್ನು ಉರುಳಿಸ್ತಾ ಇರ್ತಾನೆ. ಆಗ ಶಕುನಿ ದಾಳಗಳನ್ನು ತಗೋಬೇಕು, ಅವನನ್ನು ತನ್ನ ಅಂಗೈಗಳ ನಡುವೆ ಉರುಳಿಸಿ ಹಲಗೆ ಮೇಲೆ ಎಸಿಬೇಕು. ಅವನ ಕಿರುಬೆರಳು ಏನು ಆಟ ಆಡುತ್ತೋ ಗೊತ್ತಿಲ್ಲ, ಅವನಂತೂ ಅವನು ಹೇಳಿದ ಗರ್ವೆ ಅದಲ್ಲಿ ಬೀಳ್ತಾ ಇರುತ್ತೆ. ಆಮೇಲೆ ಏನೋ ಒಂದು ಯಜ್ಞ ಕಾರ್ಯವನ್ನು ಮಾಡಿದವನ ಹಾಗೆ ಅವನು ಆಟದ ಫಲವನ್ನು ಹೇಳ್ತಾ ಇರ್ತಾನೆ. ಜ್ಯೇಷ್ಠ, ನಾವು ಗೆದ್ವಿ ಅಂದ್ಬಿಟ್ಟು. ಕೌರವ ಪಕ್ಷಪಾತಿಗಳಾಗಿದ್ದ ರಾಜರು ಅನೇಕರು ಬಹಳ ಸಂತೋಷದಿಂದ ತಮ್ಮ ತೊಡೆಗಳನ್ನು ತಟ್ಟಿಕೊಂಡು ನಗ್ತಾ ಕೂತಿರ್ತಾರೆ. ಇನ್ನು ತಾತನ ಕಣ್ಣು ಯುಧಿಷ್ಠಿರನ ಮೇಲೇ ಇರುತ್ತೆ. ಯುಧಿಷ್ಠಿರ ಮುಗುಳ್ನಗೆ ನಗುತ್ತಾ ಮೀನಾ ಮೇಷ ಅಂತ ಎಣಿಸದೆ ದಾಳಗಳನ್ನು ಬೇಗ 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 ಎಸಿತಾ ಇರ್ತಾನೆ. ಆಟದ ಮೇಲೆ ಆಟ. ಯುಧಿಷ್ಠಿರ ತನ್ನ ಒಡವೆಗಳನ್ನು, ರಥಗಳನ್ನು, ತನ್ನ ಕುದುರೆಗಳನ್ನು, ದಂಡನ್ನು, ಆನೆಗಳನ್ನು, ತನ್ನ ಆಳುಗಳನ್ನು, ತನ್ನ ಸಂಪತ್ತನ್ನು, ಧನಧಾನ್ಯ ಕೋಟಿಯನ್ನು ಒಂದೊಂದಾಗಿ ಒಂದೊಂದಾಗಿ ಪಣ ಒಡ್ತಾ ಹೋಗ್ತಾನೆ. ಹಾಗೆ ಪ್ರತಿಯೊಂದನ್ನು ಕಳ್ಕೊಳ್ತಾ ಹೋಗ್ತಾನೆ. ಪ್ರತಿಯೊಂದು ಸಲನೂ ಕೂಡ ಶಕುನಿದು ಒಂದೇ ಜಪ, ಜ್ಯೇಷ್ಠ ನಾವು ಗೆದ್ವಿ ಅಂತ. ಈ ಪಗಡೆ ಆಟ ಮುಂದುವರಿಬೇಕು ಅಂತ ಅನೇಕ ರಾಜರಿಗೆ ಅನಿಸೋದೇ ಇಲ್ಲ. ಏಕೆಂತಂದರೆ ಅವ್ರ ಕಡೆಯವರಾಗಿದ್ದರೂ ಕೂಡ ದುರ್ಯೋಧನನ ಕಡೆಯವ್ರಿಗೂ ಕೂಡ ಶಕುನಿ ಈ ಆಟದಲ್ಲಿ ಮಾಡ್ತಿದ್ದ ತಂತ್ರ, ಅಂದರೆ ಗೆಲ್ಲಲಿಕ್ಕೆ ಮಾಡ್ತಿದ್ದ ತಂತ್ರವನ್ನು ನೋಡಿ ಅವ್ರಿಗೂ ಕೂಡ ಅಸಹ್ಯ ಹುಟ್ಟಿರುತ್ತೆ ಮತ್ತು ಬೇಸರ ಹುಟ್ಟಿರುತ್ತೆ. ಜೊತೆಗೇ ಈ ಯುಧಿಷ್ಠಿರನ ಬಗ್ಗೆ ಕೂಡ ಅವ್ರಿಗೆ ಒಂದು ರೀತಿಯ ಆಶ್ಚರ್ಯ. ಇಷ್ಟೆಲ್ಲ ಕಳ್ಕೊಳ್ತಿದ್ರು ಕೂಡ ಇವನು ಇಷ್ಟೊಂದು ಪ್ರಸನ್ನ ರೀತಿಯಲ್ಲಿ ಇದನಲ್ಲ, ಜೂಜುಗಾರನ ಪಳಗಿದ ಕೈ ಇನ್ನೂ ಆಡಬೇಕು ಮತ್ತು ಆಡಬೇಕು ಅಂತ ಅನ್ನೋ ಹಾಗೆ ಇವನು ಈ ಥರ ಆಡ್ತಾ ಇದ್ದಾನಲ್ಲ, ತಾನು ಸೋಲ್ತಾ ಇದ್ದೀನಿ ಅಂತ ಗೊತ್ತಿದ್ದರೂ ಕೂಡ ಇಷ್ಟೊಂದು ಪಣ ಒಡ್ತಾ ಇದ್ದಾನಲ್ಲ ಅಂತ ದುರ್ಯೋಧನನ ಕಡೆಯವ್ರಿಗೂ ಕೂಡ ಆಶ್ಚರ್ಯ ಆಗ್ತಾ ಇರುತ್ತೆ. ಇನ್ನು ಪಾಂಡವರ ಸಕಲ ಸಂಪತ್ತು ಸಂಗ್ರಹ ಎಲ್ಲ ಮುಗಿದ ಮೇಲೆ ಶಕುನಿ ವ್ಯಂಗ್ಯವಾಗಿ ಕೇಳ್ತಾನೆ, ಜ್ಯೇಷ್ಠ, ಪಣ ಒಡ್ಡಕ್ಕೆ ಇನ್ನೇನಾದರೂ ಇದೆಯಾ? ಅಥವಾ ನಿನ್ನ ಸೊತ್ತನ್ನು ಮರಳಿ ಪಡಿಬೇಕು ಅಂತ ಬಯಸೋದಾದರೆ, ಅಂದರೆ ಕೇವಲ ನಿನ್ನ ಸ್ವಂತದ್ದು ಅಂತ ಯಾವುದಾದ್ರೂ ಪಣ ಒಡ್ತೀಯೋ ಅಂತ ಕೇಳಿದಾಗ ಈ ವಿದುರ ನೋಡ್ತಾನೆ, ಶಕುನಿ ಯುಧಿಷ್ಠಿರನನ್ನು ಪುಸಲಾಯಿಸ್ತಾ ಇದ್ದಾನೆ, ತನ್ನ ತಮ್ಮಂದಿರನ್ನು ಪಣವೊಡ್ಡಿ ಆಡಲಿ ಅಂತ ಪುಸಲಾಯಿಸ್ತಿರಬಹುದು ಅಂತ ವಿದುರನಿಗೆ ಅನಿಸುತ್ತೆ. ಅವನಿಗೆ ಬಹಳ ಸಿಟ್ಟು ಬರುತ್ತೆ, ಸಿಟ್ಟಿನಿಂದ ಕುದೀತಿರ್ತಾನೆ. ಅವನ ಸೂಕ್ಷ್ಮ ಬುದ್ಧಿಗೆ ಯಾವತ್ತೂ ಸೋಲು ಅನ್ನೋದೇ ಇರೋದಿಲ್ಲ. ಇನ್ನು ಈ ವಿಷಯದಲ್ಲಿ ಅವನ ಬುದ್ಧಿ ಸೂಕ್ಷ್ಮ ಗ್ರಹಣಕ್ಕೆ ಪೂರ್ತಿ ಸೋತು ಹೋಗಿರುತ್ತೆ. ಪಾಂಡವರ ಐಶ್ವರ್ಯವನ್ನು ಗಳಿಸೋದು ಅಥವಾ ಅವರ ರಾಜಧಾನಿ ಇಂದ್ರಪ್ರಸ್ಥವನ್ನು ಪಡೆಯೋದು ಈ ಆಟದ ಉದ್ದೇಶ ಅಲ್ಲ. ಪಾಂಡುವಿನ ಮಕ್ಕಳು ಅಂತ ಹೇಳಿಬಿಟ್ಟು ಅವರಿಗೆ ಬಂದಿರೋ ಅಧಿಕಾರವನ್ನು, ಈ ಕ್ಷೇತ್ರತ್ವವನ್ನು, ಅವರಿಗೆ ಸಂದಿರೋ ಯೋಗ್ಯತೆಯನ್ನು ತಗ್ಗಿಸಿ ಅವರನ್ನು ಗುಲಾಮರನ್ನಾಗಿ ಮಾಡಬೇಕು ಅನ್ನೋದು ದುರ್ಯೋಧನನ ಇಚ್ಛೆ ಅನ್ನೋದು ಗೊತ್ತಾಗುತ್ತೆ. ಇನ್ನು ಪೂಜ್ಯ ಪಿತಾಮಹ ಹಸ್ತಿನಾಪುರದ ಸಾರ್ವಭೌಮದ ಸ್ಥಿರತೆಗಾಗಿ ಏನೆಲ್ಲ ಮಾಡಿದ್ನೋ ಅದನ್ನೆಲ್ಲವನ್ನೂ ಕೂಡ ಈ ದುರ್ಯೋಧನ ಇಲ್ಲವಾಗಿಸ್ತಾ ಇದ್ದಾನೆ. ದುರ್ಯೋಧನ ತನ್ನ ಎಳೆತನದಿಂದಲೂ ಕೂಡ ಎಷ್ಟೊಂದು ಉಗ್ರ ದ್ವೇಷವನ್ನು ಬೆಳೆಸ್ಕೊಂಡ್ಬಿಟ್ಟಿದ್ದಾನೆ. ತನಗೆ ಇದೆಲ್ಲ ಗೊತ್ತಾಗಲೇ ಇಲ್ವಲ್ಲ ಅಂತ ವಿದುರ ತನ್ನನ್ನೇ ತಾನು ಶಪಿಸ್ಕೊಳ್ಳೋಕ್ಕೆ ಶುರು ಮಾಡ್ತಾನೆ. ವಿದುರ ಆ ಕುರುಡು ದೊರೆ ಧೃತರಾಷ್ಟ್ರನ ಕಾಲತ್ರ ಕೂತಿರ್ತಾನೆ, ಅವನ ಕಾಲನ್ನು ಮುಟ್ತಾನೆ. ಅಂದರೆ ಇದರ ಅರ್ಥ ಏನು ಅಂದರೆ ನಾನು ಮಾತಾಡಲಾ ಅಂತ. ತಾತನು ಅದಕ್ಕೆ ಮೌನವಾಗಿ ಸಮ್ಮತಿ ಕೊಟ್ಟು ತಲೆ ಆಡಿಸ್ತಾರೆ. ಅನುಮತಿ ದೊರೆತ ಮೇಲೆ ವಿದುರ ಹೇಳ್ತಾನೆ, ಪ್ರಭು, ನಿನ್ನನ್ನು ಬೇಡ್ಕೊಳ್ತಾ ಇದ್ದೀನಿ, ಈ ಆಟವನ್ನು ನಿಲ್ಲಿಸ್ಬಿಡು. ತೊಟ್ಟಿಲಲ್ಲಿದ್ದಾಗಲಿಂದಲೂ ಕೂಡ ನಾವು ಇಬ್ಬರು ಗೆಳೆಯರಾಗೆ ಬೆಳ್ಕೊಂಡು ಬಂದ್ವಿ. ಇಷ್ಟು ವರ್ಷವೂ ನಾನು ನಿನಗೆ ಸೇವೆ ಮಾಡಿದ್ದೀನಿ. ಈಗ ನಾನು ಸುಮ್ಮನೆ ಇರೋಕ್ಕೆ ನನ್ನ ಕೈಲಿ ಸಾಧ್ಯ ಆಗ್ತಾ ಇಲ್ಲ. ನಿನಗೂ ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈಗ ಈ ಹಸ್ತಿನಾವತಿ ವಿನಾಶದ ಕಡೆಗೆ ಓಡ್ತಾ ಇದೆ ಅಂತೇಳಿ ಹೇಳ್ತಾನೆ. ಈ ಮಾತನ್ನು ಕೇಳಿ ದುರ್ಯೋಧನ ಮತ್ತು ಅವನ ಪರಿವಾರದವರು ವಿದುರನ ಕಡೆಗೆ ಬಹಳ ಸಿಟ್ಟಿನಿಂದ ನೋಡ್ತಾರೆ. ಹಿಂದಿನ ದಿವಸ ರಾತ್ರಿ ತಾವು ತಗೊಂಡಿದ್ದ ನಿರ್ಧಾರವನ್ನು ಈಗ ನಡೆಸಬೇಕು ಅಂತ ಕೂಡ ಅಂದ್ಕೊಳ್ತಾರೆ. ವಿದುರ ಮುಂದುವರಿಸ್ತಾನೆ, ದುರ್ಯೋಧನ ಹುಟ್ಟಿದಾಗ ಭಯಂಕರವಾದ ಶಕುನಗಳ ಅರ್ಥವನ್ನು ನಾನು ನಿನಗೆ ವಿವರಿಸಿದ್ದೆ, ನೀನು ಮರ್ತಿದೀಯಾ ಅಂತ ಕಾಣುತ್ತೆ. ನಿನ್ನ ಈ ಮಗ ಜಗತ್ತಿನ ವಿನಾಶಕ್ಕೆ ಕಾರಣ ಆಗ್ತಾನೆ. ಈ ಅನಾಹುತ ನಡೀದೇ ಇರಬೇಕು ಅಂತಂದರೆ ಅವನನ್ನು ಕೊಲ್ಲಬೇಕು ಅಂತ ನಾನು ಅವನು ಹುಟ್ಟಿದಾಗಲೇ ನಿನಗೆ ಹೇಳಿದ್ನಲ್ವಾ ಅಂಥೇಳಿ ಹೇಳ್ತಾನೆ. ಅವನ ಈ ಗಂಭೀರವಾದ ವಾಣಿ ಏನೋ ಒಂದು ಬಿರುಗಾಳಿಯನ್ನು ತರುತ್ತಾ ಅಂತ ಅಲ್ಲಿದ್ದವರೆಲ್ಲರಿಗೂ ಕೂಡ ಅನಿಸುತ್ತೆ. ವಿದುರ ಮಾತನ್ನು ಮುಂದುವರಿಸ್ತಾ ಹೋಗ್ತಾನೆ. ಮಹಾರಾಜ, ಈ ಆಟ ಮುಂದುವರೆದ್ರೆ ಆ ಶಕುನಗಳ ಸಾಫಲ್ಯ ಆಗೇ ಆಗತ್ತೆ. ಪಾಂಡವರ ಐಶ್ವರ್ಯವನ್ನು, ಸೊತ್ತನ್ನು ನಿನ್ನ ಮಗ ಗಳಿಸ್ತಾ ಇರೋ ರೀತಿಯನ್ನು ನೋಡಿದ್ರೆ ದೇವತೆಗಳಿಗೆ ಕೋಪ ಬರೋದು ನಿಶ್ಚಯ ಆಗತ್ತೆ. ನೀನು ಈಗ ಮುದುಕ ಆಗಿದೆಯಾ, ಈ ಮುಪ್ಪಿನಲ್ಲಿ ನಿನ್ನ ಮಕ್ಕಳು ನಿನ್ನೆದುರಿಗೆ ನಾಶ ಆಗ್ತಾರೆ. ನಿನ್ನ ಮಗ ಅಂದರೆ ಈ ದುರ್ಯೋಧನ ಇದನ್ನಲ್ಲ, ಇವನಿಗೆ ಬಹಿರಂಗವಾಗಿ ಪಾಂಡವರ ಜೊತೆ ಯುದ್ಧ ಮಾಡೋಕ್ಕೆ ಧೈರ್ಯ ಇಲ್ಲ. ಆ ರಾಜ್ಕುಮಾರ ಅಂದರೆ ನಿನ್ನ ಭಾವಮೈದನ ಈ ಶಕುನಿ ಇದನ್ನಲ್ಲ, ಇವು ನಿನ್ನ ಸಹಾಯವನ್ನು ಪಡ್ಕೊಂಡು ಅವನು ಪಾಂಡವರ ಸಕಲ ಸಂಪತ್ತನ್ನು ದೋಚ್ತಾ ಇದ್ದಾನೆ. ನೋಡು, ನಾನು ನಿನ್ನನ್ನು ಬೇಡ್ಕೊಳ್ತಾ ಇದ್ದೀನಿ, ಈ ಆಟವನ್ನು ತಕ್ಷಣ ನಿಲ್ಲಿಸು.
ನೀನು ನಿಲ್ಲಿಸದೇ ಇದ್ದರೆ ಕ್ಷತ್ರಿಯರೆಲ್ಲರೂ ಒಬ್ರಿಗೊಬ್ಬರು ಹೊಡೆದಾಡ್ಕೊಂಡು ಸಾಕ್ ಸತ್ತೋಗ್ತಾರೆ. ಏಕೆಂದರೆ ಇಲ್ಲಿ ಪಾಂಡವರ ಕಡೆಯವರು ಇದ್ದಾರೆ, ದುರ್ಯೋಧನನ ಕಡೆಯವರು ಇದ್ದಾರೆ. ಅವರುಗಳು ಅವರವ್ರ ಮಧ್ಯೆನೇ ಯುದ್ಧ ಮಾಡ್ಕೊಳ್ತಾರೆ, ಒಬ್ರಿಗೊಬ್ಬರು ಹೊಡೆದಾಡಿ ಸಾಯ್ತಾರೆ. ಕುರುಗಳ ವಂಶದಲ್ಲಿ ಧರ್ಮ ಅನ್ನೋದು ಲೋಪವಾಗುತ್ತೆ. ನೀನು ಸೃಷ್ಟಿ ಮಾಡಿರೋ ಈ ಲೋಕ ಎಲ್ಲ ಕುಸಿದು ಬೀಳುತ್ತೆ. ಆಶ್ರಮಗಳು ಹೆಣದ ಮಾಳಿಗೆಗಳಾಗತ್ತೆ. ಕ್ಷತ್ರಿಯರು ಕೂಡ ಪರಸ್ಪರ ನಾಶ ಆಗ್ತಾರೆ. ಇತರರು ಈ ಪಾಶವಿ ಬಲದಿಂದ ಸಹಾಯಹೀನರಾಗ್ತಾರೆ, ಆಹುತಿಗಳಾಗ್ತಾರೆ ಅಂತೆಲ್ಲ ಬುದ್ಧಿ ಹೇಳ್ತಾನೆ. ಇಷ್ಟೆಲ್ಲ ಮಾತಾಡಿದ್ರು ಕೂಡ ಆ ದೊರೆ ಒಂದು ಮಾತು ಆಡೋದಿಲ್ಲ. ಆದರೆ ಈ ಮಾತನ್ನು ಕೇಳ್ತಿದ್ದ ದುರ್ಯೋಧನನಿಗೆ ಮಹಾ ಕೋಪ ಬರುತ್ತೆ. ಅವನ ಹುಬ್ಬು ಗಂಟಿಕ್ಕತ್ತೆ. ಅವನ ಕೈ ತನ್ನ ಕತ್ತಿಯ ಕೈ ಪಿಡಿ ಕಡೆಗೆ ಹೋಗುತ್ತೆ. ವಿದುರನ ಎದುರಿಗೆ ಬಂದು ನಿಂತ್ಕೊಳ್ತಾನೆ. ಅವನ ಪಕ್ಕದಲ್ಲಿ ದುಶ್ಯಾಸನ ಕೂಡ ನಿಂತಿರ್ತಾನೆ. ಅವನು ಹೇಳ್ತಾನೆ, ಚಿಕ್ಕಪ್ಪ, ನೀನು ನಮ್ಮೆದುರಲ್ಲೇ ನಮ್ಮ ಶತ್ರುಗಳನ್ನು ಹೊಗಳೋದ್ರಲ್ಲಿ ಬಹಳ ನಿಪುಣ ಆಗ್ಬಿಟ್ಟಿದ್ಯಾ ನೀನು. ನನ್ನನ್ನು ಚಿಕ್ಕಂದಿನಿಂದಲೂ ಕೂಡ ನೀನು ದೂಷಣೆ ಮಾಡ್ತಾನೇ ಇದೆಯಾ. ನೀನೊಂಥರ ಮೃಗ ಇದ್ದ ಹಾಗೆ, ನಿನಗೆ ಅನ್ನ ಕೊಡೋ ಕೈಯನ್ನೇ ಕಚ್ಚತಕ್ಕಂತಹ ಮೃಗ ನೀನು, ನಾಯಿಗಿಂತ ಕೀಳು ನೀನು. ನನ್ನ ತಂದೆಗೆ ನನ್ನ ಮೇಲೆ ಇರೋ ವಿಶ್ವಾಸವನ್ನು ಅಳಿಸೋಕ್ಕೆ ನೀನು ಪ್ರಯತ್ನ ಮಾಡ್ತಾ ಇದ್ದೀಯಾ. ಜೊತೆಗೆ ನೀನೊಬ್ಬ ದಾಸಿಪುತ್ರ, ನಿನ್ನಿಂದ ಇದಕ್ಕಿಂತ ಹೆಚ್ಚಿನದು ಇನ್ನೇನು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ? ಜೊತೆಗೆ ನೀನು ಯಾವಾಗಲೂ ಪಾಂಡವರಿಗೆ ಪಕ್ಷಪಾತಿ, ಆದರೆ ಇನ್ನು ಮುಂದೆ ಹಾಗೆ ನಡೆಯೋಕ್ಕೆ ನಾನು ಬಿಡಲ್ಲ ಅಂತ ಹೇಳ್ಬಿಟ್ಟು ಕತ್ತಿಯನ್ನು ಎತ್ತಲಿಕ್ಕೆ ಅಂತ ಹೋಗ್ತಾನೆ. ಆಗ ಮಂಟಪದಲ್ಲಿದ್ದವರೆಲ್ರಿಗೂ ಒಂದು ಪ್ರಶ್ನೆ ಎದ್ದೇಳುತ್ತೆ, ಅಂದರೆ ಇವನು ಈಗ ವಿದುರನ್ನ ಕೊಂದು ಬಿಡ್ತಾನ ಅಂತ. ಆಗ ದುರ್ಯೋಧನ ಮತ್ತೆ ಹೇಳ್ತಾನೆ, ಏ ದಾಸಿಪುತ್ರ, ನಮ್ಮ ಚಿಂತೆ ನಿನಗೇನು ಬೇಡ, ನಿನ್ನ ಪ್ರಿಯ ಮಕ್ಕಳಿದ್ದಾರಲ್ಲ ಆ ಪಾಂಡವರು, ಅವ್ರ ಚಿಂತೆ ಮಾಡ್ಕೊ ನೀನು, ಇನ್ಮೇಲೆ ಅವರು ನಮಗೆ ಗುಲಾಮರಾಗ್ತಾರೆ. ಈ ಮಾತುಗಳನ್ನು ದುರ್ಯೋಧನ ಅಣಗಿಸೋನ ಹಾಗೆ ವ್ಯಂಗ್ಯವಾಗಿ ಹೇಳ್ತಾನೆ. ಹೇಗಾದರೂ ಇರಲಿ, ಈಗ ಏನು ಮಾಡಲಿ, ಮುಂದೇನು ಮಾಡಲಿ ನಾನು, ಎಲ್ಲನೂ ದೇವರ ನಿಯಮ ಇದು, ಈ ಯಾತ್ರೆಯಲ್ಲಿ ದೇವರೇ ನನ್ನನ್ನು ನಡೆಸಿದ್ದಾನೆ ಅಂತ ಹೇಳಿಬಿಟ್ಟು ದುರ್ಯೋಧನ ಏನು ಮಾಡ್ತಾನೆ, ತನ್ನ ಮಾತ್ಸರ್ಯ ದ್ವೇಷ ಎಲ್ಲವನ್ನು ಎಳ್ಕೊಂಡು ವಿದುರನ ಕಡೆಗೆ ನೋಡ್ತಾನೆ. ಕತ್ತಿಯನ್ನು ಸ್ವಲ್ಪ ಓರೆಯಿಂದ ಎಳೆದು ನಿಂತ್ಕೊಳ್ತಾನೆ. ಅಂದರೆ ಪ್ರಸಂಗ ಬಂದರೆ ತಾನು ವಿದುರನ ಕೊಲ್ಲಕ್ಕೆ ಸಿದ್ಧವಾಗಿದ್ದೀನಿ ಅಂತ ಹೇಳ್ಬಿಟ್ಟು ಅಲ್ಲಿರೋರಿಗೆಲ್ಲರಿಗೂ ಕೂಡ ತೋರಿಸ್ತಾನೆ. ಸರಿ, ಇನ್ನು ಈ ಅಜ್ಜ ಏನು ಮಾಡಬಹುದು ಅಥವಾ ಏನು ಹೇಳಬಹುದು ಅನ್ನೋ ಹಾಗೆ ಭೀಷ್ಮರ ಕಡೆಗೆ ದುರ್ಯೋಧನ ನೋಡ್ತಾನೆ. ಆಗ ಆ ವೃದ್ಧ ವೀರ ತನ್ನ ಬಲಗೈಯ ತೋರ್ಬೆರಳನ್ನು ಎಚ್ಚರಿಕೆ ಕೊಡೋನ್ ಹಾಗೆ ಮೇಲಕ್ಕೆ ಎತ್ತುತ್ತಾನೆ. ಜೊತೆಗೇನೆ ದ್ರೋಣಾಚಾರ್ಯರು ಪಕ್ಕದಲ್ಲಿದ್ದ ಕೊಡಲಿಯನ್ನು ಹಿಡ್ಕೊಳ್ಳೋಕ್ಕೆ ಕೈ ಮುಂದೆ ಮಾಡ್ತಾರೆ. ಆ ಕೊಡಲಿ ದ್ರೋಣಾಚಾರ್ಯರ ಸಿಂಹಾಸನದ ಹತ್ತಿರ ಇರುತ್ತೆ. ಅವರು ಪರಶುರಾಮನ ಶಿಷ್ಯ ಆಗಿದ್ದರ ಗುರುತಾಗಿ ಆ ಕೊಡಲಿಯನ್ನು ಅವರು ತಮ್ಮ ಹತ್ರ ಇಟ್ಕೊಂಡಿರ್ತಾರೆ. ಇದನ್ನೆಲ್ಲ ದುರ್ಯೋಧನ ನೋಡ್ತಾನೆ. ಅಂದರೆ ಅಜ್ಜ ಮತ್ತು ತನ್ನ ಗುರುಗಳಾದ ದ್ರೋಣಾಚಾರ್ಯರ ಕೈಗಳ ಸನ್ನೆಯನ್ನು ಅರ್ಥ ಮಾಡ್ಕೊಳ್ತಾನೆ. ಅವನ ಧೈರ್ಯ ಉಡುಗಿ ಹೋಗುತ್ತೆ.
ಹಿಡಿದಿದ್ದ ಕತ್ತಿಯನ್ನು ಮತ್ತೆ ಹೊರಕ್ಕೆ ಎಳಿಲಾರ್ದೆ ಒಳಗಡೆಗೆ ಹಾಕ್ತಾನೆ. ತನ್ನ ಗೆಳೆಯರ ಕಡೆಗೂ ಕೂಡ ನೋಡ್ತಾನೆ. ಅವರು ತುಂಬ ತಿರಸ್ಕಾರ ದೃಷ್ಟಿಯಿಂದ ಅವನ ಕಡೆ ನೋಡ್ತಾ ಇರ್ತಾರೆ. ಅಂದರೆ ಹಿಂದಿನ ರಾತ್ರಿ ಇವರೆಲ್ಲರೂ ಸೇರಿ ನಿಶ್ಚಯ ಮಾಡಿರ್ತಾರೆ, ಏನು ಅಂದರೆ ತಮಗೆ ಯಾರೇ ಅಡ್ಡ ಬರಲಿ ಅವರನ್ನು ಕೊಂದು ಬಿಡಬೇಕು ಅಂತ. ಆದರೆ ಈಗ ನೋಡಿದ್ರೆ ಅಷ್ಟೊಂದು ಮಾತಾಡಿದ ಈ ದುರ್ಯೋಧನ ಹೇಳಿ ಥರ ನಿಂತ್ಕೊಂಡಿದ್ದಾನೆ, ಹಿರಿಯರ ಮುಖಾಮುಖಿಯನ್ನು ಎದುರಿಸಲಾರ್ದೆ ಹೋಗ್ತಾ ಇದ್ದಾನೆ, ಎಷ್ಟು ಹೇಡಿ ಇವನು ಅಂತ ಮನಸ್ಸಿನಲ್ಲಿ ಬೈಕೊತಾ ಇರ್ತಾರೆ. ಜೊತೆಗೆ ತನ್ನ ಅಣ್ಣನನ್ನು ವೀರಾದಿ ವೀರ ಅಂತ ಮೆಚ್ಕೊಳ್ತಿದ್ದ ದುಶ್ಯಾಸನ ಕೂಡ ಬೇಸರಗೊಳ್ತಾನೆ. ಆಗ ಆ ಹಲಗೆ ಹತ್ರಕ್ಕೆ ಹೋಗಿ ದುರ್ಯೋಧನ ಕೂತ್ಕೊತಾನೆ. ಆಗ ಶಕುನಿ ಅವನಿಗೆ ಒಂದು ಕಿವಿ ಮಾತು ಹೇಳ್ತಾನೆ, ಮಗು ಆಶಾಭಂಗ ಮಾಡ್ಕೋಬೇಡ, ಬೇಗನೆ ಪಂಚಪಾಂಡವರನ್ನು ಅವರ ಕ್ಷತ್ರಿಯತನದಿಂದ ಬಿಡಿಸ್ಬಿಡ್ತೀನಿ, ನಿನ್ನ ನನ್ನ ಕೈಯಿಂದ ಅವರು ಜಾರಿ ಹೋಗ್ತಾರೆ ಅಂತ ನೀನು ಅಂದ್ಕೊಂಡ್ಯಾ, ಈತನ ಸಾಮರ್ಥ್ಯ ನಿನಗಿನ್ನೂ ಗೊತ್ತಿಲ್ಲ ಅಂತೇಳಿ ಹೇಳ್ತಾನೆ. ಇನ್ನು ಗುರುದೇವ ಹೇಳಿದ್ದ ಭವಿಷ್ಯವಾಣಿಯನ್ನು, ಅಂದರೆ ಮುಂದೆ ಯುದ್ಧ ಹಾಗೆ ಆಗತ್ತೆ, ಅದಕ್ಕೆ ನೀನೇ ಮೂಲ ಕಾರಣ ಆಗ್ತೀಯ ಅಂತ ಗುರುಗಳು ಹೇಳಿರ್ತಾರಲ್ಲ, ಇದನ್ನು ತಪ್ಪಿಸ್ಬೇಕು ಅಂದ್ಬಿಟ್ಟು ಯುಧಿಷ್ಠಿರ ಶಪಥ ಮಾಡಿರ್ತಾನೆ. ಅಂದರೆ ತನಗೂ ಮತ್ತು ತನ್ನ ದಾಯಾದಿಗಳಿಗೂ ಯುದ್ಧ ಆಗದೆ ಶಾಂತಿ ಇರಬೇಕು ಅಂತ ಅವನು ಇಟ್ಟ ಪ್ರತಿಯೊಂದು ಹೆಜ್ಜೆ ಕೂಡ ಘರ್ಷಣೆಗಳನ್ನೇ ತರ್ತಾ ಇರುತ್ತೆ. ಇವನು ಸಂತೋಷದಿಂದಲೇ ತನ್ನ ಐಶ್ವರ್ಯವನ್ನು, ಸೊತ್ತನ್ನು ಮತ್ತು ಇಂದ್ರಪ್ರಸ್ಥವನ್ನು ಕೂಡ ಕಳ್ಕೊಂಡಿರ್ತಾನೆ. ಈಗ ಅನಿಕೇತನ ಆಗಿರ್ತಾನೆ ಅವನು, ಅಂದರೆ ನಿಕೇತನ ಇಲ್ಲ, ಅಂದರೆ ಮನೆಯೇ ಇಲ್ಲದೆ ಇರೋಂಥವನು ಅಂತ. ಇನ್ನು ಆ ಭವನದಿಂದ ಹೊರ ಬರಬೇಕಾಗತ್ತೆ ಅಂತ ಅವನು ನಿರೀಕ್ಷೆ ಮಾಡ್ತಾ ಇರ್ತಾನೆ. ತನಗೂ ತನ್ನ ದಾಯಾದಿಗಳಿಗೂ ಶಾಂತಿ ಅನ್ನೋದು ಸಾಧ್ಯನೇ ಇಲ್ಲ. ಅವನಿಗೆ ಈಗ ತಕ್ಷಣ ಒಂದು ಅರಿವು ಆಗತ್ತೆ. ಏನು ಅಂತಂದರೆ, ದುರ್ಯೋಧನ ಈ ಆಟವನ್ನು ಆಡೋಕ್ಕೆ ಮಾಡಿದ್ನಲ್ಲ ಆ ವ್ಯವಸ್ಥೆನ, ಅದರ ಉದ್ದೇಶಕ್ಕೂ ತನ್ನ ಐಶ್ವರ್ಯಕ್ಕೂ ಸೊತ್ತಿಗೂ ಕೊನೆಗೆ ಇಂದ್ರಪ್ರಸ್ಥಕ್ಕೂ ಸಂಬಂಧ ಅನ್ನೋದು ಏನೂ ಇಲ್ಲ. ತಾವು ಪಾಂಡುಪುತ್ರರು, ಆರ್ಯಕ್ಷತ್ರಿಯರು ಅನ್ನೋದನ್ನು ಅಳಿಸ್ಬೇಕು, ತಮ್ಮನ್ನು ಗುಲಾಮರಾಗಿಸ್ಬೇಕು, ಇಷ್ಟೇ ಅವನ ಉದ್ದೇಶ ಇರೋದು. ನಮ್ಮ ಸೊತ್ತೇನು ಅವನಿಗೆ ಬೇಕಿಲ್ಲ ಅನ್ನೋದು ಅವನಿಗೆ ಅರ್ಥ ಆಗ್ತಾ ಹೋಗುತ್ತೆ. ಮೌನವಾಗಿ ಗಂಭೀರವಾಗಿ ಭೀಷ್ಮರು ಕೂತಿರ್ತಾರೆ. ಅವ್ರ ಮನಸ್ಸಿನಲ್ಲಿ ಬಹಳ ದುಃಖ ಸಂಕಟ ಎಲ್ಲ ಮೂಡಿಬಿಟ್ಟಿರುತ್ತೆ. ಏಕೆಂದರೆ ತಾನು ಸೃಷ್ಟಿಸಿದಂತಹ ಧರ್ಮಯುಗ ಕಳೀತಾ ಹೋಗ್ತಾ ಇದೆ ಅನ್ನೋದು ಅವ್ರಿಗೆ ಅರಿವಾಗತ್ತೆ. ಇನ್ನು ಈ ರಾಜ ಪರಿವಾರದಲ್ಲಿ ವಿದುರನಿಗೆ ಎಲ್ಲರೂ ಬಹಳ ಗೌರವ ಕೊಡ್ತಾ ಇರ್ತಾರೆ. ದೊರೆಯ ಸಾಕು ತುಮ್ಮ ಅನ್ನೋದಕ್ಕಲ್ಲ, ಅವನ ವಿವೇಕ ತುಂಬ ದೊಡ್ಡದು, ಜೊತೆಗೆ ಅವನು ಬಹಳ ಮೃದು ಸ್ವಭಾವ, ಎಲ್ಲರನ್ನೂ ಪ್ರೀತಿಯಿಂದ ಕಾಣ್ತಾ ಇರ್ತಾನೆ. ಜೊತೆಗೆ ತುಂಬ ದೂರದೃಷ್ಟಿಯ ಮುತ್ಸದ್ದಿತನ ಕೂಡ ಅವನಲ್ಲಿ ಇರುತ್ತೆ. ಅಂತಹ ಚಿಕ್ಕಪ್ಪನನ್ನು ಇವನು ಅವಮಾನ ಮಾಡಿದ್ನಲ್ಲ ದುರ್ಯೋಧನ, ಅದು ತನಗೂ ಅವಮಾನವೇ ಅಂತ ಭೀಷ್ಮರು ಯೋಚನೆ ಮಾಡ್ಕೊಳ್ತಾ ಇರ್ತಾರೆ. ಏಕೆಂದರೆ ಆ ವಿದುರನನ್ನು ಅವರು ಬಹಳ ಗೌರವಿಸ್ತಾ ಇರ್ತಾರೆ. ಅಂತಹ ವ್ಯಕ್ತಿಯನ್ನು ಈ ದುರ್ಯೋಧನ ಅವಮಾನ ಮಾಡ್ದ, ಇದು ತನ್ನ ಪ್ರತಿಷ್ಠೆಗೂ ಕೂಡ ಧಕ್ಕೆ ಬಂದ ಹಾಗೆ ಅಂತ ಕೂಡ ಅವರು ಅಂದ್ಕೊಳ್ತಾರೆ. ಯಾಕೆ ಹಾಗೆಲ್ಲ ಅಂದ್ಕೊಂಡ್ರು ಅಂದರೆ, ಆರ್ಯರ ಪ್ರಾಚೀನ ಶಾಸ್ತ್ರದಲ್ಲಿ ಕೆಲವು ನಿಯಮಗಳಿರುತ್ತೆ. ಅದೇನು ಅಂದರೆ, ಅದರ ಪ್ರಕಾರ ಆರ್ಯರು ಗಂಡಸರಾಗಲಿ ಹೆಂಗಸರಾಗಲಿ ಯಾರನ್ನು ಕೊಂಡ್ಕೊಳ್ಳೋದು ಮಾರೋದು ಮಾಡೋ ಹಾಗಿಲ್ಲ. ಜೊತೆಗೆ ಅಗ್ನಿಪುರುಷನಿಗೆ ಆಹುತಿಯಾಗಿ ಯಾವುದೇ ವ್ಯಕ್ತಿಯನ್ನು ಬಲಿ ಕೊಡೋ ಹಾಗಿಲ್ಲ, ಅಂದರೆ ನರಬಲಿಯನ್ನು ಕೊಡೋ ಹಾಗಿಲ್ಲ. ಇದೆಲ್ಲ ಇರುತ್ತೆ. ಇಲ್ಲಿ ನೋಡಿದ್ರೆ ಈ ಆಟದ ರಭಸದಲ್ಲಿ ಇವನೇನು ಮಾಡಿರ್ತಾನೆ ಧರ್ಮರಾಯ, ತನ್ನ ಆಳು ಕಾಳುಗಳನ್ನು ಎಲ್ಲರನ್ನೂ ಒತ್ತಿಯಾಗಿಟ್ಟಿರ್ತಾನೆ. ಇದು ಮಾಡಬಾರದ ಕೆಲಸ ಅಂತೇಳ್ಬಿಟ್ಟು ಭೀಷ್ಮರಿಗೆ ಅನ್ಸಕ್ಕೆ ಹೋಗುತ್ತೆ. ಅನೇಕ ರಾಜರು ಕೂಡ ತಮಗೆ ಸರಿ ಹೋಗಲಿಲ್ಲ ಅಂತ ಅಸಮ್ಮತಿಯನ್ನು ತೋರಿಸ್ತಾ ಇರ್ತಾರೆ. ಆದರೆ ಅಯ್ಯೋ ಆ ಪಿತಾಮಹನೇ ಸುಮ್ಮನಿದ್ದಾನೆ, ನಾವು ಯಾಕೆ ಮಾತಾಡಬೇಕು ಅಂತ ಕೂಡ ಅವರು ಸುಮ್ಮನಾಗ್ತಾರೆ. ಇನ್ನು ದುರ್ಯೋಧನ ಪಗಡೆ ಆಡ್ತಿದ್ದ ವೇದಿಕೆ ಹತ್ತಿರಕ್ಕೆ ಮತ್ತೆ ಬರ್ತಾನೆ. ವಿಜಯ ಆದೆ ಅನ್ನೋ ಹಾಗೆ ಉಳಿದ ರಾಜರ ಕಡೆಗೆ ನೋಡ್ತಾನೆ. ಆಟ ನಡೀಲಿ ಇನ್ನ ಅಂತ ಮತ್ತೆ ಅಪ್ಪಣೆ ಮಾಡ್ತಾನೆ. ಈಗ ಯುಧಿಷ್ಠಿರನಿಗೆ ಉಸಿರು ಕಟ್ಟಿದ ಹಾಗೆ ಅನ್ನಿಸ್ತಾ ಇರುತ್ತೆ. ಅವನಿಗೆ ಒಂದೇ ಚಿಂತೆ, ಏನು ಅಂದರೆ ಪಂಚಪಾಂಡವರ ಒಗ್ಗಟ್ಟನ್ನು ಉಳಿಸ್ಕೊಳ್ಬೇಕು. ತಾವು ಭಿಕ್ಷುಕರಾದರೂ ಚಿಂತೆ ಇಲ್ಲ, ಪಾಂಡವರ ಐದು ಜನವು ಮತ್ತು ದ್ರೌಪದಿ ಎಲ್ಲರೂ ಒಂದೇ, ಅವರನ್ನು ವಿಭಜನೆ ಮಾಡೋ ಹಾಗಿಲ್ಲ, ಅದನ್ನು ಉಳಿಸ್ಕೊಳ್ಬೇಕು ಅಂತ ಅಂದ್ಕೊಂಡು ತುಂಬ ವಾತ್ಸಲ್ಯದಿಂದ ನಕುಲನ ಹೆಗಲಿನ ಮೇಲೆ ಕೈ ಇಡ್ತಾನೆ. ಅದನ್ನು ನೋಡಿದ ತಕ್ಷಣ ಭೀಮನಿಗೆ ಸಿಟ್ಟು ಹೆಚ್ಚಾಗತ್ತೆ. ಅವನ ಕಣ್ಣಲ್ಲಿ ಬೆಂಕಿ ಸೂರಿದ ಹಾಗೆ ಅನ್ನಿಸ್ತಾ ಇರುತ್ತೆ. ಅಂದರೆ ತಮ್ಮಂದರನ್ನು ಗುಲಾಮರ ಹಾಗೆ ಇವನು ಕ್ರಯ ವಿಕ್ರಯ ಮಾಡಬೇಕಾ, ಯುಧಿಷ್ಠಿರನ ಕೈಯನ್ನು ನಕುಲನ ಹೆಗಲಿಂದ ತೆಗಿಬೇಕು ಅಂತ ಭೀಮನಿಗೆ ಅನಿಸುತ್ತೆ. ಆಗ ಅರ್ಜುನ ತಗ್ಗು ಧ್ವನಿಯಲ್ಲಿ ಹೇಳ್ತಾನೆ, ಅಣ್ಣ, ನಮ್ಮ ಬದುಕಲ್ಲಿ ಇದೊಂದು ವಿಷಘಟ್ಟ, ಈಗ ನಿನ್ನ ಸಿಟ್ಟನ್ನು ನೀನು ತಡ್ಕೊಳ್ಳೇಬೇಕು ಅಂತ ಹೇಳಿಬಿಟ್ಟು. ಆಗ ಯುಧಿಷ್ಠಿರ ಹೇಳ್ತಾನೆ, ರಾಜ ವೃಕೋದರ, ಸ್ವಲ್ಪ ತಾಳ್ಕೊಪ್ಪ, ಈಗ ನಾನು ಮಾಡ್ತಾ ಇರೋದು ಈ ಸಮಯಕ್ಕೆ ಅತ್ಯುತ್ತಮವಾದದ್ದು ಅಂತ ಹೇಳಿಬಿಟ್ಟು ಶಕುನ ಕಡೆಗೆ ತಿರುಗ್ತಾನೆ. ನೋಡು, ಈ ನನ್ನ ತಮ್ಮ ಇದನ್ನೆಲ್ಲ ಇವನು ಕಂದು ಬಣ್ಣದ ಸುರದ್ರೂಪಿ ನಕುಲ, ಇವನನ್ನು ಪಣ ಒಡ್ಡಿದ್ದೀನಿ ಅಂತೇಳಿ ಹೇಳ್ತಾನೆ. ಶಕುನಿ ದಾಳವನ್ನು ಉರುಳಿಸ್ತಾನೆ, ಎಣಿಸಿದ ಹಾಗೆ ಪಣವನ್ನು ಗೆದ್ದುತ್ತಾನೆ. ನಾವು ಗೆದ್ವಿ ಅಂತ ಕೂಡ ಘೋಷಣೆ ಮಾಡ್ತಾನೆ. ಇನ್ನು ಯುಧಿಷ್ಠಿರನಿಗೆ ಆಟವನ್ನು ಬೇಗ ಮುಗಿಸ್ಬೇಕು ಅನ್ನೋ ತವಕ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಹೆಚ್ಚು ಚರ್ಚೆ ನಡೆದ್ರೆ ತಾತನಿಗೆ ಸಿಟ್ಟು ಬಂದುಬಿಡುತ್ತೆ, ಆಟವನ್ನು ನಿಷೇಧಿಸಬಹುದು ಅನ್ನೋ ಅಂಜಿಕೆ ಕೂಡ ಅವನಿಗೆ ಉಂಟಾಗತ್ತೆ. ಆನಂತರ ಅತ್ಯಂತ ವಿವೇಕಿಯಾಗಿರೋ ನನ್ನ ಇನ್ನೊಬ್ಬ ತಮ್ಮ ಸಹದೇವ, ಇವನನ್ನು ಪಣ ಇಡ್ತೀನಿ, ಇಂತಹ ವ್ಯಕ್ತಿ ಯಾರೂ ಇಲ್ಲ ಅಂತ ಯುಧಿಷ್ಠಿರ ಸಹದೇವನನ್ನು ಪಣಕ್ಕೆ ಇಡ್ತಾನೆ. ಯುಧಿಷ್ಠಿರ ಹಲಗೆ ಮೇಲೆ ದಾಳವನ್ನು ಉರುಳಿಸ್ತಾನೆ. ಶಕುನಿ ಅದನ್ನು ತಗೊಳ್ತಾನೆ, ದುರ್ಯೋಧನನ ಪರವಾಗಿ ತಾನೂ ಉರುಳಿಸ್ತಾನೆ. ಮತ್ತೆ ಅದೇ ಫಲಿತಾಂಶ, ನಾವು ಗೆದ್ವಿ ಅಂತ ಹೇಳಿಬಿಟ್ಟು ಘೋಷಣೆ ಮಾಡ್ತಾನೆ ಶಕುನಿ. ಆಗ ನಕುಲ ಸಹದೇವನ ಕಡೆಗೆ ತಿರುಗಿ ಕೇಳ್ತಾನೆ, ನಾವೇನು ಮಾಡಬೇಕೀಗ ಅಂತ. ಸಹದೇವ ತನ್ನಣ್ಣನ ಹೆಗಲ ಮೇಲೆ ಕೈ ಇಟ್ಟು ಎರಡೇ ಮಾತು ಹೇಳ್ತಾನೆ, ಹಿರಿಯರು ಹೇಳಿದ ಹಾಗೆ ಕೇಳಬೇಕು ನಾವು ಅಷ್ಟೇ. ನಕುಲ ಸಹದೇವರು ಎದ್ದೇಳ್ತಾರೆ, ತಮ್ಮ ಕಿರೀಟಗಳನ್ನು ಕತ್ತಿಗಳನ್ನು ಕಳಚ್ತಾರೆ, ಕುರುವಂಶದ ಮುಖ್ಯಸ್ಥರಾದ ಭೀಷ್ಮರ ಕಾಲ ಹತ್ರಕ್ಕೆ ಇಡ್ತಾರೆ. ಆಗ ಇದನ್ನು ನೋಡಿ ದುಷ್ಟತನದ ಕಿರುನಗೆ ಶಕುನಿಯಲ್ಲಿ ಮೂಡುತ್ತೆ. ಯುಧಿಷ್ಠಿರನಿಗೆ ಹೇಳ್ತಾನೆ, ಯಮಳರನ್ನು ನೀನು ಕಳ್ಕೊಂಬಿಟ್ಟಿಯಲ್ಲ, ಅಂದರೆ ಈ ಅವಳಿ ಜವಳಿಗಳನ್ನು ಕಳ್ಕೊಂಬಿಟ್ಟಿಯಲ್ಲ, ಆದರೆ ಇನ್ನೂ ಇಬ್ಬರು ತಮ್ಮಂದರು ನಿನಗಿದ್ದಾರೆ. ತಂದೆ ಇಲ್ಲದೆ ಇದ್ದಾಗ ಕುಟುಂಬದ ಹಿರಿಯನೇ ಕುಟುಂಬದ ಒಡೆಯ ಅಂತ ನಮ್ಮ ಪುರಾತನ ಶಾಸ್ತ್ರಗಳು ಹೇಳುತ್ತವೆ. ನಿಮ್ಮ ಪಣಗಳು ನಮ್ಮ ದೊರೆಯ ಸಂಪತ್ತಿಗೆ ಸಮ ಅಂತ ನಾವೇನು ಭಾವಿಸೋದಿಲ್ಲ, ಆದರೂ ನಾವು ಉದಾರಿಗಳು. ಹಾಗಾಗಿ ನೀನು ನಿನ್ನ ತಮ್ಮಂದ್ರನ್ನ ಸಂಪತ್ತಿನ ಹಾಗೆ ಪಣಕ್ಕೆ ಇಡೋಕ್ಕೆ ಅಂತ ನಾವು ಒಪ್ಕೊಂಡ್ವಿ. ಇನ್ನು ನಿನ್ನ ಉಳಿದ ತಮ್ಮಂದರ ವಿಷಯ ಏನು? ಪಣ ಒಡ್ಡೋಕ್ಕೆ ಅವ್ರು ಸರಿ ಇಲ್ವಾ? ಅಥವಾ ಯಮಳರಿಗಿಂತಲೂ ಭೀಮ ಅರ್ಜುನರು ನಿನಗೆ ಹೆಚ್ಚು ಪ್ರಿಯ ಅಂತ ಕಾಣುತ್ತಲ್ವ? ಎಷ್ಟಾದರೂ ಯಮಳರು ನಿನಗೆ ಮಲತಮ್ಮಂದ್ರಲ್ವಾ ಅಂಥೇಳಿ ಮಧ್ಯೆ ಮಾತಾಡ್ತಾನೆ. ಅಂದರೆ ಅವರಿಬ್ಬರೂ ಸ್ವಂತ ತಮ್ಮಂದ್ರಲ್ಲ, ತಂದೆಯ ಎರಡನೇ ಹೆಂಡತಿಯ ಮಕ್ಕಳು, ಹಾಗಾಗಿ ನೀನು ಅವರನ್ನು ಪಣಕ್ಕಿಟ್ಟೆ ಅಲ್ವಾ ಅಂತ ಹೇಳಿಬಿಟ್ಟು ಶಕುನಿ ವ್ಯಂಗ್ಯ ಮಾತನ್ನು ಆಡ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.